ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಆಲ್ button press ಮಾಡೋದನ್ನ ಮರಿಬೇಡಿ. ಅಜಿತ್ ಶ್ರವಣ್ ಎಲ್ಲ ಚರ್ಚೆ ಮಾಡಿ AI ಸ್ಟುಡಿಯೋಗೆ ಮುಂದೆ ಏಜ್ ಆದಾಗ ಹೇಗಿರ್ತಾರೆ ಭೂಮಿ ಮತ್ತೆ ಸಾರಿ ಮನಸ್ವಿನಿ ಮತ್ತೆ ಶಾರದಾ ಅಂತ ಹೇಳಿ ಕಳ್ಸಿರ್ತಾರೆ. ಅದನ್ನೇ ನೋಡ್ತಾ ಕೂತಿರ್ತಾರೆ. ಅದಲ್ಲದೆ ಭೂಮಿ ಮಾತಾಡಿದಂತ ಮಾತೆಲ್ಲ ಅಜಿತ್ಗೆ ನೆನಪಾಗ್ತಾ ಇರುತ್ತೆ. ಅಂದ್ರೆ ಇವಳು ಭಾಗ್ಯಮ್ಮ ವೇಣನ್ ಮಗಳಲ್ಲ. ಅಷ್ಟೊತ್ತಿಗೆ ಫೋನ್ ಬಂದ್ಬಿಡುತ್ತೆ. ಫೋನ್ ಬರ್ತಿದ್ದಾಗೇನೆ ಭೂಮಿ, ನಿಮ್ಮ ಅಮ್ಮನಿಗೆ ಸ್ವಲ್ಪ ಹುಷಾರಿಲ್ವಂತೆ, ನಡಿ ನೋಡ್ಕೊಬರೋಣ ಅಂತಿದ್ದಾಗೇನೆ, ಹಾ ನಮ್ಮ ಅಮ್ಮನಿಗೆ ಏನಾಯ್ತು, ಅಯ್ಯೋ ನಮ್ಮಮ್ಮ ಇಲ್ದಿದ್ರೆ ನಾನು ಹೆಂಗಿರೋದು, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಕತೆ, ಅಲ್ಲಿ ಯಾರು ನೋಡ್ಕೊಳ್ತಾರೆ, ಅವಳು ದುಃಖಸೋದ್ ನೋಡಿ ಅಜಿತ್ ಹೇಳ್ತಾರೆ, ಏನಿಲ್ಲ ಸ್ವಲ್ಪ ಜ್ವರ ಅಂತೆ, ಜೈಲ್ ಆಫೀಸರ್ ಫೋನ್ ಮಾಡಿದ್ರು, ನೋಡ್ಕೊಬರಕ್ಕಷ್ಟೇ ನಡಿ. ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ತಿದ್ದಾಗೇನೆ ಈ ಕಡೆ ಅಜ್ಜಿ, ಶ್ರವಣ್ಣು, ಸಂಗೀತ ಎಲ್ಲ ಬೇಸರ ಮಾಡ್ಕೊಂಡು ನಿಂತಿರ್ತಾರೆ. ಪಾಪ ಎಲ್ಲಾದ್ರೂ ಆಗಿದ್ರೆ ಯಾರಾದ್ರೂ ಶುಶ್ರೂಷೆ ಮಾಡೋರು, ಜೈಲಿನಲ್ಲಿ ಯಾರು ಮಾಡ್ತಾರೆ ಅಂತ ಹೇಳಿ. ಶ್ರವಣ್ ನಾವು ಹೋಗ್ಬೇಕಿತ್ತು ಕಣೋ ಅಂತ ಸಂಗೀತ ಅಂದಾಗ ಶ್ರವಣ್ ಅವರು, ಇಲ್ಲ ಅಕ್ಕ ಕೇಳಿದ್ನಲ್ಲ ನಾವು ಹೋಗ್ ಬರ್ತೀವಿ ಅಂತ ಅಂದ್ರಲ್ಲಕ್ಕ, ಅಗೋ ಬಂದ್ರು ನೋಡು. ಬರ್ತಿದ್ದಾಗೇನೆ ಭೂಮಿ ಹೇಗಿದಾರಮ್ಮ ನಿಮ್ಮಮ್ಮ ಅಂದಾಗ, ಏನಿಲ್ಲ ಅತ್ತೆ ಸ್ವಲ್ಪ ಸುಸ್ತಂತೆ, ಜ್ವರ ಬೇರೆ ಬಂದು ಜಾಸ್ತಿ ವೀಕ್ ಆಗ್ಬಿಟ್ಟಿದ್ದಾರೆ, ರೆಸ್ಟ್ ಬೇಕು ಅವರಿಗೆ, ನೋಡ್ಕೊಳ್ಳೋರು ಕೂಡ ಇಲ್ಲ, ನನಗೆ ಬಹಳ ನೋವಾಯ್ತು ಅತ್ತೆ ಅವ್ರ ಸ್ಥಿತಿ ನೋಡಿ, ಅವ್ರು ಯಾವಾಗ ಬಿಡುಗಡೆ ಆಗ್ತಾರೋ, ನಾವ್ ಯಾವಾಗ ಚೆನ್ನಾಗಿರ್ತೀವೋ. ಅದಕ್ಕೆ ಶ್ರವಣ್ ಹೇಳ್ತಾರೆ, ನೋಡಮ್ಮ ನಾನು ಕಾನೂನು ರೀತಿ ಅಷ್ಟೇ ನಾನು ತಗೊಂಡಿರೋದು ಕೇಸ್ನ, ಖಂಡಿತ ನಿಮ್ಮಮ್ಮ ನಿರಪರಾಧಿ ಅಂತ ಬಂದ್ರೆ ನಾನು ಅದಕ್ಕಿಂತ ಸಂತೋಷ ಬರೋ, ನಾನ್ ಮೊದಲಿಗ ಬೇಸರ ಮಾಡ್ಕೊಬೇಡ, ಎಲ್ಲ ಒಳ್ಳೇದಾಗುತ್ತೆ. ಸಂಗೀತ ಅಂತಾರೆ, ನಿನ್ನಂತವ್ರಿಗೆ ಯಾಕೆ ಇಷ್ಟು ಕಷ್ಟ ಬರುತ್ತೋ ಅಂತ ಹೇಳಿ ಬೇಸರ ಮಾಡ್ಕೋಬೇಡ, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿ ಅನ್ಕೊಳ್ತಾರೆ. ಹಾಗಾಗ್ತಿದ್ದಾಗೇನೆ ಇಲ್ಲಿ ಅಜಿತ್ಗೆ ಫೋನ್ ಬರ್ತದೆ. ಅಜಿತ್ ಪಾಪ ಏನಂತೆ ಫೋನ್ ರಿಸೀವ್ ಮಾಡಿದಾಗ ಅಲ್ಲಿಂದ ಆ AI ಸ್ಟುಡಿಯೋದಿಂದ ಬಹಳ ಗುಡ್ ನ್ಯೂಸ್ ಬರ್ತದೆ. ಈ ಸರಿ ಎಲ್ಲ ನೆಮ್ಮದಿಯಾಗಿ ಮಲಗಿರ್ತಾರೆ. ಮಲಗಿದ್ರೆ ಭೂಮಿ ಮಲಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಏನಾದ್ರೂ ಆಗ್ಲಿ ಇದಕ್ಕೆಲ್ಲ ಪರಿಹಾರ ಅಂತ ಅಂದ್ರೆ ನನ್ನ ಕಾಂಟ್ರಾಕ್ಟ್ ಮದ್ವೆ ಮತ್ತೆ ಕೃಷ್ಣ ನಮ್ಮಮ್ಮ ಬಿಡುಗಡೆ ಆಗೋದು, ಹೇಗಾದ್ರೂ ಆಗ್ಲಪ್ಪ ಬೆಳಗ್ಗೆ ಸಂಗೀತಮ್ಮನಿಗೆ ನಾನು ಹೇಳ್ಬಿಡ್ತೀನಿ ನಿಜಾಂಶ ನಮ್ ಕಾಂಟ್ರಾಕ್ಟ್ ಮದ್ವೆ ಅಂತ ಹೇಳಿ ಅಂತ ಅನ್ಕೊಳ್ತಾ ಇರ್ತಾಳೆ. ಅಜಿತ್ ಪಾಪ ನೆಮ್ಮದಿಯಾಗಿ ನಿದ್ದೆ ಮಾಡ್ತಿರ್ತಾನೆ. ಅಷ್ಟೊತ್ತಿಗೆ ಸಂಗೀತ ರೀ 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 ಅಂತ ಗಾಬರಿಯಾಗಿ ಎದ್ದೇಳ್ತಾಳೆ. ಕನ್ಸ್ನಲ್ಲಿ ರಾಮಣ್ಣನಿಗೆ ಆಕ್ಸಿಡೆಂಟ್ ಆದ ಹಾಗೆ ಕನ್ಸ್ ಬೀಳುತ್ತೆ. ಎಲ್ಲೋ ಹೋಗಿರ್ತಾರೆ, ಕಾರ್ ಕೀ ಬಿದ್ದೋಗುತ್ತೆ, ಕೀ ಎತ್ಕೊಳ್ಳೋಣ ಅನ್ನೋಷ್ಟಿಗೆ ಆಕ್ಸಿಡೆಂಟ್ ಆದ ರೀತಿ ಕನ್ಸ್ ಬೀಳ್ತಿರತ್ತೆ. ಆ ಕನ್ಸನ್ನ ಪಾಪ ಎದ್ರಕೊಂಡು ಓಡ್ ಬರ್ತಾಳೆ ಸಂಗೀತ. ರಾಮಣ್ಣ ನೀರ್ ಕುಡ್ದು ಬರ್ತಾ ಇರ್ತಾರೆ. ಮನೆಯವರೆಲ್ಲರೂ ಎದ್ದು ಬರ್ತಾರೆ. ಎದ್ದು ಬರ್ತಿದ್ದಾಗೇನೆ ಅವರಮ್ಮ ಏನಾಯ್ತಮ್ಮ ಏನಾಯ್ತಮ್ಮ, ಅಮ್ಮ ನನ್ನ ಯಜಮಾನ್ರಿಗೆ ಏನೋ ಆದಂಗಮ್ಮ ಆಕ್ಸಿಡೆಂಟ್ ಆಗಿ ಹಂಗೆಲ್ಲ ಕನ್ಸ್ ಬಿದ್ದಿತ್ತಮ್ಮ, ನಮ್ಮ ಯಜಮಾನ್ರಿಗೆ ಏನೂ ಆಗಲ್ಲ ಅಲ್ವಮ್ಮ, ನನ್ನ ಜೀವನದ ಕೊನೆ ಉಸಿರುವರೆಗೂ ಚೆನ್ನಾಗಿರ್ತೀನಲ್ವಮ್ಮ ಅವ್ರ ಜೊತೆ ಹಾಗಂದಾಗ ಅಜ್ಜಿ ಇದ್ದರು ಕನ್ಸಿಗೆಲ್ಲ ಎದುರ್ತಾರ ಅಜಿತ್ತು ಅಂತಾರೆ, ಅಮ್ಮ ಕನ್ಸಿಗೆಲ್ಲ ಎದುರ್ತಾರ ಅಪ್ಪ ಅಲ್ಲಿಲ್ವಾ ಭೂಮಿನೂ ಅಂತಾಳೆ, ಎದುರು ಬಿಡಿ ಅತ್ತೆ ಏನಾಗಲ್ಲ ಅಂತ ಹೇಳಿ.
ಅಷ್ಟರಲ್ಲಿ ಏನಾರ ಆಗ್ಲಿ ಶ್ರವಣ್, ನೀನು ಸ್ವಾಮೀಜಿಗೆ ಫೋನ್ ಮಾಡು ಅಂದಾಗ ಸ್ವಾಮೀಜಿಗೆ ಫೋನ್ ಮಾಡ್ತಾ ಶ್ರವಣ್ ಅಂತಾರೆ, ನನ್ನ ಅಕ್ಕ ನನ್ನ ತಾಯಿ ಇದ್ದ ಹಾಗೆ ಅವಳು 100 ವರ್ಷ ಅವಳ ಚಂದ್ರನ ರೀತಿಯಲ್ಲಿ ಅವಳ ಹಣೆ ಮೇಲೆ ಕುಂಕುಮ ರಾರಾಜಿಸ್ತಾ ಇರ್ಬೇಕು, ನಮ್ಮ ಭಾವ ನಮ್ಮ ಅಕ್ಕ ಚೆನ್ನಾಗಿರ್ಬೇಕು ಗುರುಗಳೇ, ದಯಮಾಡಿ ಏನು ಅಂತ ತಿಳಿಸಿ ಅಂದಾಗ ನಮ್ಮ ಅಕ್ಕ ಇಲ್ಲಿದ್ದಾಳೆ ತಡೀರಿ ಕೊಡ್ತೀನಿ ಅಂತ ಕೊಡ್ತಾರೆ. ಗುರುಗಳೇ ಬೇಸರ ಮಾಡ್ಕೊಬಿಡಿ, ಇಷ್ಟೊತ್ತಲ್ಲಿ ಫೋನ್ ಮಾಡಿದೆ. ಏನಿಲ್ಲ ಹೇಳಮ್ಮ ಪರವಾಗಿಲ್ಲ. ಗುರುಗಳೇ ನನಗೆ ಈ ತರ ಕೆಟ್ಟ ಕನ್ಸು ಬಿದ್ದಿತ್ತು, ಅದಕ್ಕೆ ನನಗೆ ಭಯ. ಅದಕ್ಕೆ ಅಲ್ಲಿ ಗುರುಗಳಂತಾರೆ, ಮುಂದೆ ಆಗುವಂತ ಸೂಚನೆನ ಈಗ ಕೊಟ್ಟಿದ್ಯಮ್ಮ, ನಾಳೆ ಆಗೋದನ್ನ ಇವತ್ತು ಅಂದಾಗ ನಾಳೆ ಆಗೋದನ್ನ ಏನಾಗುತ್ತೆ ಅಂತ ಹೇಳಿ ತಕ್ಷಣ ಶ್ರವಣಿಸ್ಕೊಂಡು ಅದು ಏನು ಹೇಳಿ ಗುರುಗಳೇ, ನನಗೆ ಬಹಳ ಗಾಬರಿ ಆಗ್ತದೆ, ನಮ್ಮ ಅಕ್ಕ ನಮ್ಮ ಭಾವ ಚೆನ್ನಾಗಿರ್ಬೇಕು, ಏನಾದ್ರೂ ಪರಿಹಾರ ಇದ್ರೆ ಮಾಡ್ಕೊಳ್ತೀವಿ ಅಂದಾಗ ಅದಕ್ಕೆ ಗುರುಗಳು ನೋಡ್ಬಿಟ್ಟು ಏನಿಲ್ಲ, ಸ್ವಲ್ಪ ಕಂಟಕ ಇದೆ ಅಷ್ಟೇ, ಅದಕ್ಕೇನೆ ಈಗ ಸಂಗೀತಗೂ ರಾಮಣ್ಣನಿಗೂ ಅಲ್ಲಿ ಸೀತಾರಾಮ ಕಲ್ಯಾಣ ಆದಾಗೆ ಅಜಿತ್ಗೂ ಭೂಮಿಗೂ ಅದೇ ದೇವಸ್ಥಾನದಲ್ಲಿ ರಾಮಣ್ಣ ಮತ್ತೆ ಸಂಗೀತಗೆ ಮರುಮಾಂಗಲ್ಯ ಧಾರಣೆ ಆದ್ರೆ ಇದಕ್ಕೆ ಪರಿಹಾರ ನೋಡಪ್ಪ. ಯಾವತ್ತೂ ಗಂಡಿಗೆ ಹೆಣ್ಣು ಬಹಳ ಶಕ್ತಿಯನ್ನ ನೀಡ್ತಾಳೆ, ಅವಳ ಮಾಂಗಲ್ಯನೇ ಅಷ್ಟು ಅವನಿಗೆ ಆಯಸ್ಸನ್ನು ಹೆಚ್ಚಿಸ್ತದೆ, ಸಕಲ ಯಶಸ್ಸನ್ನು ಕೂಡ ಕೊಡ್ತದೆ. ಹಾಗಾಗಿ ಇದರಿಂದ ಪರಿಹಾರ ಇದ್ದೇ ಇದೆ ಅಂತ ಅಂದಾಗ ಅದಕ್ಕೆ ಸಂಗೀತ ಇದ್ದವರು, ಅಮ್ಮ ನಾಳೆನೆ ಮಾಡಿಸ್ಬಿಡ, ಗುರುಗಳು ಹೇಳ್ತಾರೆ ನಾಳೆ ಅಂದ್ರೆ ನಾಳೆನೆ ಮುಗಿಸ್ಬಿಡಿ ಅಂತ ಹೇಳಿ ನನ್ನ ಶಿಷ್ಯರು ಕಳ್ಸ್ಕೊಡ್ತಾರೆ ಲಿಸ್ಟ್ನ ಅಂತ ಅಂದಾಗ ಅದಕ್ಕೆ ಅಜ್ಜಿ ಶ್ರವಣ್ ಎಲ್ಲ ನಿಂತ್ಕೊಂಡ್ ಮಾಡ್ಬಿಡಪ್ಪ, ಇಬ್ರು ಮರುಮಾಂಗಲ್ಯ ಧಾರಣೆನ, ಆಯ್ತಮ್ಮ ಆಯ್ತು ಹಾಗೆ ಆಗ್ಲಿ ಅಂತ ಹೇಳಿ ಎಲ್ಲ ಸಿದ್ಧತೆ ಮಾಡ್ಕೊಳ್ತಾರೆ. ಸಿದ್ಧತೆ ಮಾಡ್ಕೊಳ್ತಿದ್ದಾಗೇನೆ ಈ ಕಡೆ ಸ್ಟೇಷನ್ ಅಲ್ಲಿ ಅಜಿತ್ ಫೋನ್ ರಿಸೀವ್ ಮಾಡ್ತಾನೆ. ಫೋನ್ ರಿಸೀವ್ ಮಾಡ್ತಿದ್ದಂಗೆ ಆ ಕಡೆಯಿಂದ ಸರ್ ಎಲ್ಲ ಫೋಟೋಗಳೆಲ್ಲ ರೆಡಿ ಇದೆ ಸರ್ ಅಂತಿದ್ದಾಗೇನೆ ಅಜಿತ್ ತಕ್ಷಣ ಸೆಂಡ್ ಮಾಡ್ಬಿಡಿ ನನಗೆ, ಹಾಗೇನೆ ನಮ್ಮ ಮಾವನಿಗೂ ಸೆಂಡ್ ಮಾಡಿ ಅಂತ ಹೇಳಿ ಹೇಳ್ಬಿಟ್ಟು ಫೋನ್ ಇಟ್ಬಿಟ್ಟು ಮಾವನಿಗೆ ಮೊದಲು ತಿಳಿಸ್ಬೇಕು ಅಂತ ಹೇಳಿ ಫೋನ್ ಮಾಡೋಕೆ ಅಂತ ಎತ್ಕೊಳ್ತಾನೆ. ಅಷ್ಟೇ ಶ್ರವಣ್ ದೇವಸ್ಥಾನ ಹತ್ರ ಬಂದ್ಬಿಟ್ಟು ಗುರುಗಳ ಶಿಷ್ಯರನ್ನೆಲ್ಲ ಕೇಳ್ತಾನೆ. ಶಿಷ್ಯರೆಲ್ಲ ಎಲ್ಲ ಸಿದ್ಧತೆ ಆಗಿದೆ, ನಿಮ್ದೇನಿದ್ರು ಮಾಂಗಲ್ಯ ಕಾಲುಂಗುರ ಅದಷ್ಟು ತನಕ ಆಯ್ತು, ಅದಷ್ಟು ತನಕ ಇನ್ನೇನಾದ್ರೂ ಇದ್ರೆ ಹೇಳಿದ್ರೆ ಇನ್ನೇನು ಬೇಕಿಲ್ಲ, ನಾವೆಲ್ಲ ಸಿದ್ಧತೆ ಮಾಡ್ಕೊಂಡಿದೀವಿ ಅಂತ ಹೇಳಿ ಹೇಳ್ತಾರೆ. ಅಷ್ಟು ಅದಕ್ಕೆ ಶ್ರವಣ ಮತ್ತೆ ಅಯ್ಯೋ ಇದೇ ಸಂದರ್ಭದಲ್ಲಿ ನನಗೆ ನನ್ನ ಶಾರದಾ ನನ್ನ ಮನಸ್ವಿನಿ ಈ ಸಂಭ್ರಮ ನೋಡೋಕಿಲ್ವಲ್ಲ ಅನ್ನೋದು ನೋವಾಗ್ತಾ ಇದೆ, ನಾನು ಒಂಟಿಯಾಗಿ ಉಳಿದು ಬಿಟ್ನಲ್ಲ ಭಗವಂತ, ಅವ್ರಿಬ್ರು ಕರ್ಸ್ಕೊಡಪ್ಪ ಅಂತ ಅಂದಾಗ ಖಂಡಿತ ಅದೇ ರೀತಿಯಲ್ಲಿ ಬರ್ತಾರೇನೋ ಇಬ್ರು ಕೂಡ. ಅಜ್ಜಿ ಎಲ್ರು ಕೂಡ ಬರ್ತಾ ಇರ್ತಾರೆ ಮದ್ವೆಗೆ ಅಂತ ಹೇಳಿ. ಅಷ್ಟೊತ್ತಿಗೆ ಶ್ರವಣಿಗೆ ಫೋನ್ ಬರುತ್ತೆ ಅಜಿತಿಂದ, ಮಾವ ಗುಡ್ ನ್ಯೂಸ್ ಮಾವ, AI ಆಫೀಸಿಂದ ಬಂದಿದೆ ಮೆಸೇಜು, ಆಗಿದೆಯಂತೆ ಫೋಟೋಗಳು. ಹೌದೇನೋ ಅಜಿತ, ನೀನ್ ನೋಡ್ದೇನೋ, ಹೇಗಿದ್ದಾಳೋ ಮನಸ್ವಿನಿ, ಹೇಗಿದ್ದಾಳೋ ಶಾರದಾ ಅಂದಾಗ ಅಜಿತ್, ಮಾವ ಇನ್ನೂ ಇಲ್ಲ, ಈಗ ಸೆಂಡ್ ಮಾಡ್ತಾರೆ, ನಿಮ್ಗೂ ಸೆಂಡ್ ಮಾಡಕ್ ಹೇಳಿದೀನಿ ಅಂದಾಗ ಆಯ್ತು ಕಣೋ, ಅಲ್ವೋ ಇವತ್ತು ಮದ್ವೆದಿಂದಲೂ ಕೂಡ ನೀನು ಹೋಗಲ್ ಕೂತಿದ್ಯಲ್ಲೋ ಸ್ಟೇಷನ್ ಅಲ್ಲಿ, ನಾನು DIG phone ಮಾಡ್ತೀನಿ ತಾಳು ಅಂದಾಗ, ಇಲ್ಲ ಮಾವ ಆಗ್ಲೇ ಪರ್ಮಿಷನ್ ತಗೊಂಡಿದ್ದೀನಿ, ಬರ್ತಾ ಇದೀನಿ, ನಾನು ಬಂದ್ಬಿಡ್ತೀನಿ ಅಂತ ಹೇಳಿ ಬರ್ತಾರೆ. ಅಷ್ಟೊತ್ತಿಗೆ ಭೂಮಿ, ಸಂಗೀತ, ಅಜ್ಜಿ ಎಲ್ಲ ನಡ್ಕೊಂಡ್ ಬರ್ತಾ ಇರ್ತಾರೆ. ಶ್ರವಣ್ ಬಹಳ ಖುಷಿ ಖುಷಿಯಾಗಿರ್ತಾರೆ. ಅವ್ರ ಮುಖದಲ್ಲಿ ಬಹಳ ಲವಲವಿಕೆ ರಾರಾಜಿಸ್ತಾ ಇರ್ತದೆ. ಅದಕ್ಕೆ ಭೂಮಿ ಇದ್ದವಳು, ದೊಡ್ಡ ಸಾಹೇಬ್ರೆ ಏನ್ ಇವತ್ತು ಎಲ್ಲಾ ದಿನಕ್ಕಿಂತನೂ ಕೂಡ ಹೆಚ್ಚಾಗಿ ಒಂದು ಕೈ ಹೆಚ್ಚಾಗಿ ಮುಖದಲ್ಲಿ ಕಳೆ ಇದೆ, ತುಂಬಾ ಚೆನ್ನಾಗ್ ಕಾಣ್ತಾ ಇದ್ದೀರಾ, ಏನ್ ರವ ರವ ಮಿಂಚ್ತಾ ಇದ್ದೀರಾ, ಏನು ನಿಮ್ ಲವಲವಿಕೆಗೆ ಕಾರಣ ಅಂತ ಕೇಳಿದಾಗ ಅದಕ್ಕೆ ಶ್ರವಣ್ ಹೇಳ್ತಾನೆ, ಏನಿಲ್ಲ, ಇವತ್ತು ನಾವು ಅವತ್ತು ಎ ಆಫೀಸ್ಗೆ ಕಳ್ಸಿದ್ವಲ್ಲ ಫೋಟೋಗಳು, ಆ ಫೋಟೋಗಳೆಲ್ಲ ಆಲ್ರೆಡಿ ಬರ್ತಾ ಇದೆಯಂತೆ. ಅದಕ್ಕೆ ಭೂಮಿ ಅಂತಾಳೆ, ಹಾಗಿದ್ರೆ ಮನಸ್ವಿನಿ ಮತ್ತೆ ಶಾರದನ್ ನೋಡಿ ಹೇಗಿದ್ದಾರೆ ಅನ್ನೋದು ಗೊತ್ತಾಗ್ಬಿಡ್ತದೆ, ಒಳ್ಳೇದಾಯ್ತಪ್ಪ, ಒಳ್ಳೆ ಗುಡ್ ನ್ಯೂಸ್ ಬರ್ಲಿ ಅಂತ ಹೇಳ್ತಾರೆ. ಗುಡ್ ನ್ಯೂಸ್ ಕೂಡ ಬರ್ತದೆ ಖಂಡಿತವಾಗ್ಲೂ ಕೂಡ. ಅಷ್ಟರಲ್ಲಿ ಅಜಿತ್ಗೆ ಯಾವ್ದೋ ಒಂದು ಪಾರ್ಸಲ್ ಬರ್ತದೆ. ಇದೇನಿದು ಪಾರ್ಸಲ್ ಅಂತ ಹೇಳಿ ತೆಗೆದು ನೋಡೋ ಹವಣಿಕೆಲಿರ್ತಾನೆ. ಇಲ್ಲೆಲ್ಲ ಮದ್ವೆ ಸಿದ್ಧತೆಗಳೆಲ್ಲ ನಡೆದಿರುತ್ತೆ. ಗುರುಜಿಗಳು ಕೂಡ ಸಮಾಧಾನ ಮಾಡಿರ್ತಾರೆ, ಏನು ತೊಂದರೆ ಆಗೋದಿಲ್ಲ, ಎಲ್ಲ ಸಾಂಗವಾಗಿ ನೆರವೇರಿಸ್ಕೊಡ್ತೀನಿ. ಅದೇ ರೀತಿಯಲ್ಲಿ ಎಲ್ಲ ಮುಗೀತು ಅಂತ ಅಂದ್ರೆ ಅಲ್ಲಿಗೆ ಆ ತಾಯಿ ಆ ಹೆಣ್ಮಗಳು ಮಾಂಗಲ್ಯ ಗಟ್ಟಿ ಆಗ್ತದೆ, ಗಂಡನಿಗೂ ಕೂಡ ಯಶಸ್ಸು ಸಿಗ್ತದೆ, ಧೈರ್ಯವಾಗಿರಿ, ಬೆಳಗ್ಗೆ ಎಲ್ಲ ಕಾರ್ಯಕ್ರಮನ ಸಾಂಗವಾಗಿ ನೆರವೇರಿಸ್ಕೊಳ್ಳೋಣ ಅಂತ ಅಂದಾಗ ಶ್ರವಣ ಕೂಡ ಬಹಳ ಖುಷಿ ಖುಷಿಯಾಗಿ ಫೋನ್ ಇಟ್ಟು ಎಲ್ಲ ಸಿದ್ಧತೆನೂ ಕೂಡ ಮಾಡಿರ್ತಾರೆ. ಪಾಪ ಆತನ ಒಳ್ಳೆ ಮನ್ಸಿಗೂ ಏನೋ ಅಂತೂ ಈ ಕಡೆಯಿಂದ ತಿರುಪತಿಗೆ ಹೋಗೋದವರು ಪಲ್ಲವಿ ಸಾರಿ ಲಕ್ಷ್ಮಿ ಅಕ್ಕ ಮತ್ತೆ ಇವರು ಶಾರದಾ ಇಬ್ರು ಕೂಡ ಬಂದಿರ್ತಾರೆ. ಲಕ್ಷ್ಮಿ ಅಕ್ಕ ಇದ್ದವರು, ಅಕ್ಕ ನೀವು ರೆಸ್ಟ್ ತಗೊಳ್ಳಿ, ನಾನೊಂಚೂರು ಬೇಗನೆ ತಿಂಡಿ ಮಾಡ್ಬಿಡ್ತೀನಿ, ಇಲ್ಲ ಸ್ನಾನ ಮುಗಿಸ್ ಬಂದ್ಬಿಡಿ, ಪ್ರಸಾದ ತಗೊಂಡೋಗಿ ಭೂಮಿಗೆ ಕೊಟ್ಬಿಡೋಣ, ಇಲ್ಲ ಅವಳು ಅಂಗಡಿ ಹತ್ರ ಇದ್ದಾಳ, ಮನೆಗ್ ಬರೋದು ಕೇಳೋಣ, ಅವಳು ಆಗ್ಲೂ ಕೂಡ ನಿಮ್ಮನ್ನ ನೋಡೋಕೆ ಅಂತ ಬಂದಿದ್ಲು, ನೀವು ಸಿಕ್ಕಿರ್ಲಿಲ್ಲ, ಈಗ್ಲೂ ನಿಮ್ಮನ್ನ ನೋಡ್ಬಿಟ್ರೆ ಎಷ್ಟು ಖುಷಿ ಪಡ್ತಾಳ ಅಕ್ಕ, ಇಬ್ರು ಮನೆಗೆ ಹೋಗ್ಬಿಟ್ಟು ಪ್ರಸಾದ ಕೊಡೋಣ, ಆದಷ್ಟು ಬೇಗ ರೆಡಿಯಾ ಅಕ್ಕ ಅಂತ ಹೇಳಿ ಲಕ್ಷ್ಮಿ ಅಕ್ಕ ಶಾರದಾಗ್ ಹೇಳ್ತಾರೆ. ಶಾರದಾನು ಕೂಡ ರೆಡಿಯಾಕಿ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಎಲ್ಲ ಅಲ್ಲಿಗೆ ಒಂದ್ ರೀತಿ ಸಂಭ್ರಮದ ವಾತಾವರಣ. ಇಲ್ಲಿ ಫೋಟೋಗಳು ಬರೋಕ್ಕೂ ಒಂದಾಯ್ತು, ಶಾರದಾ ಮತ್ತೆ ಮನಸ್ವಿನಿಯ ಮಿಲನ, ಸಂಗಮ, ಜೊತೆಗೆ ಇಲ್ಲಿ ಶ್ರವಣಿಗೆ ಸಂಭ್ರಮದ ದಿನ, ಎಲ್ಲವೂ ಕೂಡ ಒಟ್ಟೊಟ್ಟಿಗೆ ಆಗುವಂತಹ ಸೂಚನೆಗಳು. ಇಂತಹ ಈ ಒಂದು ಸುಂದರವಾದಂತಹ ಈ ಸಂಚಿಕೆ ದೇವರ ಎದುರು ತುಂಬಾ ಶುಭಕರವಾಗಿ ಬಹಳಷ್ಟು ಸಂತೋಷಕರವಾದಂತಹ ವಿಚಾರದೊಂದಿಗೆ ಆಚರಿಸ್ಕೊಳ್ತಾ ಇದ್ದಾರೆ. ಶ್ರವಣನ ಒಳ್ಳೆತನ, ಭೂಮಿಯ ಒಳ್ಳೆತನ, ಶಾರದಾ ಒಳ್ಳೆತನ, ಇದೆಲ್ಲವೂ ಕೂಡ ಒಂದುಗೂಡಿಸ್ತಾ ಇದೆಯೇನೋ. ಹಾಗಾಗಿ ಇಲ್ಲಿಗೆ ಈ ಒಂದು ಸಂಚಿಕೆ ತುಂಬಾನೇ ಚೆನ್ನಾಗಿದೆ ಈ ದಿನದ್ದು. ನೋಡಿ, ನಿಮ್ಮೆಲ್ಲ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button, all button press ಮಾಡೋದನ್ನ ಮರಿಬೇಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ, ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.